ಹಾಯ್, ಹಲೋ, ನಮಸ್ಕಾರ ರೀ ಎಲ್ಲರಿಗೂ. Welcome to my channel Bijapur ಅಡುಗೆ ಮನೆ. ಇವತ್ತು ನೋಡ್ರಿ, ಜೋಳದ ಹಿಟ್ಟಿಲೆ ದೋಸೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಈ ಜೋಳದ ಹಿಟ್ಟಿಲೆ ದೋಸೆ ಮಾಡೋಕೆ 1 ಕಪ್ ಜೋಳದ ಹಿಟ್ಟು ತೊಗೊಂಡೀನಿ ರೀ. ಅದಕ್ಕೆ ಅರ್ಧ ಕಪ್ ರವೆ ಹಾಕೋಬೇಕ್ರಿ. ಸಣ್ಣ ರವೆ, ಬೊಂಬೆ ರವೆ ಅಂತಾರಲ್ರಿ, ಅದನ್ನು ರವೆ ಹಾಕೊಂಡು ಸ್ವಲ್ಪ ಉಪ್ಪು ಹಾಕೋಬೇಕು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆಂದಗೆ ಒಣ ಹಿಟ್ಟನ್ನೇ ಮಿಕ್ಸ್ ಮಾಡ್ಕೊಂಡ್ರಿ. ಇದನ್ನು ಚೆಂದಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳತ್ತೀನಿ ರೀ. 1 ಸ್ಪೂನ್ ಜೀರಿಗೆ ಮತ್ತು ಅರ್ಧ ಕಪ್ ಮೊಸರು ಹಾಕ್ಕೊಳತ್ತೀನಿ ರೀ. ದೋಸೆ ಅಂದ್ರೆ ಸ್ವಲ್ಪ ಹುಳಿ ಹುಳಿ ಇರ್ಬೇಕು ನೋಡಿರಿ. ಅದಕ್ಕೆ ಅರ್ಧ ಕಪ್ ಮೊಸರು ಹಾಕ್ಕೊಂಡು ಚೆಂದಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದನ್ನು ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆಂದಾಗಿ ಕಲಸ್ಬೇಕ್ರಿ. ದೋಸೆ ಹಿಟ್ಟು ಹೆಂಗೆ ಇರ್ತೈತೆ ನೋಡಿರಿ, ಆ ಹದಕ್ಕೆ ಬರಬೇಕು. ಹಂಗೆ ಗಂಟಿಲ್ಲಾರ್ದಂಗೆ ಚೆಂದಗೆ ಕಲಸ್ಬೇಕ್ರಿ ಹಿಟ್ಟು. ಬರೀ ರೊಟ್ಟಿ ತಿಂದು ತಿಂದು ಬೇಸ್ರ ಆಗಿತ್ತಂದ್ರೆ ಹಿಂಗೆ ದೋಸೆ ಮಾಡ್ಕೊಂಡು ತಿನ್ನಿರಿ. ಗಂಟಿಲ್ಲಾರ್ದಂಗೆ ಚೆಂದಾಗಿ ಕಲಸ್ಬೇಕು ನೋಡ್ರಿ ಇದು ಹಿಟ್ಟು. ಚೆಂದಾಗಿ ಕಲಸಿಬಿಟ್ಟು ಒಂದು 10-15 ನಿಮಿಷ ಟೈಮ್ ಇದ್ರೆ ಅರ್ಧ ಗಂಟೆ ನೆನೆಸ್ಬೋದು ರೀ. ಚೆಂದಾಗಿ ಕಲಸಿ ಮ್ಯಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಾತೀನಿ ರೀ. ಕೊತ್ತಂಬರಿ ಹಾಕಿ ಚೆಂದಾಗಿ ಕಲಸ್ಬೇಕು ರೀ. ಗಂಟಿಲ್ಲಾರ್ದಂಗೆ ಚೆಂದಾಗಿ ಕಲಸಿಬಿಟ್ಟು ಇದನ್ನೊಂದು 10-15 ನಿಮಿಷ ಇಟ್ಟರೆ ಸಾಕು ರೀ. ಇದು ಸ್ವಲ್ಪ ನೆನಿಬೇಕು ರೀ. ಅಷ್ಟೊತ್ತನೂ ಒಂದು ಚಟ್ನಿ ಮಾಡ್ಕೊಳ್ಳೋಣ ಬರ್ರಿ ನಾವೀಗ. ಅದಕ್ಕೆ ಚಟ್ನಿ ಮಾಡೋಕೆ ಒಂದು ಮಿಕ್ಸಿ ಜಾರ್ ಒಳಗೆ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡೀನಿ ರೀ. ಶುಂಠಿ ಹಾಕೋಬೇಕ್ರಿ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು 5-6, ನಿಮ್ಮ ಖಾರಕ್ಕೆ ಎಷ್ಟು ಬೇಕು ನೋಡಿರಿ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಮತ್ತು ಪುಟಾಣಿ ಹಾಕ್ಕೊಳತ್ತೀನಿ ರೀ. ಶೇಂಗಾ ಹಾಕ್ಕೋಬೇಕು. ಎಲ್ಲನೂ ಹಾಕ್ಕೊಂಡು ಚಟ್ನಿ ಚೆಂದಿಗೆ ರುಬ್ಕೊಂಬರ್ಬೇಕು ಸಣ್ಣಗೆ. ಚಟ್ನಿ ಹಿಟ್ಟು ಸಣ್ಣಗೆ ರುಬ್ಬಿದ ಮೇಲೆ ಒಂದು ಬಾಣಲೆಗೆ ತಕ್ಕೊಳತ್ತೀನಿ ರೀ. ಚಟ್ನಿ ಸಣ್ಣಗೆ ರುಬ್ಕೊಂಡು ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೋಬೇಕು ರೀ. ನಮಗೆ ತಿಳಿ ಚಟ್ನಿ ಬೇಕಂದ್ರೆ ಜಾಸ್ತಿ ನೀರು ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕೋದು ಮರ್ತಾರೆ ಆಗಲೇ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೊಳ್ಳೋಣ ರೀ. ಅದಕ್ಕೆ ಒಗ್ಗರಣೆ ಬಾಣಲೆ ಇಟ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಮತ್ತು ಉದ್ದಿನಬೇಳೆ ಹಾಕ್ಕೊಂಡೆ ರೀ. ಆಮೇಲೆ ಸ್ವಲ್ಪ ಕಡ್ಲೆಬೇಳೆ ಹಾಕ್ಕೊಳತ್ತೀನಿ ರೀ. ಕಡ್ಲೆಬೇಳೆನೂ ಚಟಪಟ ಎಲ್ಲ ಅಂದಮೇಲೆ ಸ್ವಲ್ಪ ಸಾಸ್ವೆ ಹಾಕ್ಕೋಬೇಕ್ರಿ. ಸಾಸ್ವೆ ಮತ್ತು ಜೀರಿಗೆ ಹಾಕ್ಕೋಬೇಕ್ರಿ. ಜೀರಿಗೆ ಸಾಸ್ವೆ ಅಡ್ಡು ಚಟಪಟ ಅಂದಮೇಲೆ ಮತ್ತು ಸ್ವಲ್ಪ ಕರ್ಬೇವು ಹಾಕ್ಕೊಳತ್ತೀನಿ ರೀ ನಾ ಇಲ್ಲಿ. ಕರ್ಬೇವು ಹಾಕೊಂಡ್ಬಿಟ್ರೆ ಇದು ಒಗ್ಗರಣೆ ರೆಡಿ ಆಯ್ತು. ಚಟ್ನಿ ಹಾಕ್ಕೊಳ್ಳೋದಷ್ಟೇ. ಚಟ್ನಿಗೆ ಒಗ್ಗರಣೆ ಆಯಿತು. ಚೆಂದಗೆ ಹಸಿರು ಹಸಿರಾದ ಚಟ್ನಿ ರೆಡಿ ಆಯ್ತು ನೋಡಿರಿ. ಭಾಳ ಟೇಸ್ಟ್. ಇಡ್ಲಿ, ದೋಸೆ ಎಲ್ಲಕ್ಕೂ ಈ ಚಟ್ನಿ ಬರ್ತೈತೆ ನೋಡಿರಿ. ಈಗ ಚಟ್ನಿನೂ ರೆಡಿ ಆಯಿತು. ಹಿಟ್ಟನ್ನು ಎಲ್ಲ ನೆನೆದೈತ್ರಿ. ಕಲಸಿಟ್ಟಿದ್ವಲ್ಲ ಜೋಳದ ಹಿಟ್ಟು ನೆನೆದದ. ಈಗ ತೆವಿ ಕಾಯ್ಸಕ್ಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒರೆಸ್ಕೊಂಬಿಡ್ಬೇಕು. ಈಗ ತೆವಿನೆಲ್ಲ ರೆಡಿ ಆಗೈತಿ. ಈಗ ದೋಸೆ ಹಾಕ್ಕೊಳ್ಳೋಣ ರೀ. ಒಂದು ಸ್ಪೂನ್ ಹಿಟ್ಟು ಚೆಂದಾಗಿ ಕಲಸ್ಕೊಂಡು ದೋಸೆ ಹೆಂಗೆ ರೌಂಡಿಗೆ ಹಾಕೋತೀರೋ ಹಂಗೆ ಹಾಕೊಳ್ಳೋದ್ರಿ.
ಇದು ಭಾಳ ಭಾರಿ ಬರ್ತಾವ್ರಿ ದೋಸೆನೂ ಏಳ್ತಾವು. ಈಗ ಮ್ಯಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಹೊಳಸಿ ಹಾಕ್ಕೊಳ್ಳೋದು. ಎರಡು ಸೈಡ್ ಚಂದಿಗೆ ಬೇಯಿಸ್ಕೋಬೇಕ್ರಿ. ಒಂದು ಸೈಡ್ ಬೆಂದಾದ್ಮೇಲೆ ಇನ್ನೊಂದು ಸೈಡ ಹೊಳಸ್ಕೊಂಡು ಹಾಕೊಂಡು ಈಗ ರೆಡಿ ಆಯ್ತು ನೋಡ್ರಿ ದೋಸೆ, ಜೋಳದ ಹಿಟ್ಟಿನ ದೋಸೆ. ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವ್ರಿ ಜೋಳದ ಹಿಟ್ಟಿನ ದೋಸೆ. ಮಾಡಿ ನೋಡಿರಿ ಒಂದು ಸರ್ತಿ. ಈಗ ಇನ್ನೊಂದು ಹಾಕೊಳತ್ತೀನಿ ರೀ. ಮತ್ತು ಹಿಟ್ಟು ತೊಗೊಂಡು ಮತ್ತು ರೌಂಡಿಗೆ ಹಾಕೊಂಡ್ಬಿಟ್ರೆ ಆಯ್ತು ರೀ ಜೋಳದ ಹಿಟ್ಟಿನ ದೋಸೆ. ಸಖತ್ ಟೇಸ್ಟಿಯಾಗಿರೋ ಜೋಳ ಹಿಟ್ಟಿನ ದೋಸೆ ಮತ್ತು ಶೇಂಗಾ ಚಟ್ನಿ ಎರಡೂ ರೆಡಿ ಆದವು ನೋಡ್ರಿ. ಇಂಥ ಇನ್ನಷ್ಟು ರೆಸಿಪಿಗೋಸ್ಕರ ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. Thank you for.